ನಮಸ್ಕಾರ ವೀಕ್ಷಕರೇ, ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನಂತಂದ್ರೆ, ಕರ್ನಾಟಕ ಸರ್ಕಾರದ ಆರ್ಥಿಕ ಇಲಾಖೆಯಿಂದ ಹೊಸ ಏಳ್ನೂರು ಹುದ್ದೆಗಳ ನೇಮಕಾತಿಗಾಗಿ ಅನುಮೋದನೆಯನ್ನ ನೀಡಿರ ನೀಡಿರ್ತಕ್ಕಂಥದ್ದು ಸ್ನೇಹಿತರೆ. ಇವು ಏಳ್ನೂರು ಹುದ್ದೆಗಳು ಯಾವ ಇಲಾಖೆಯಲ್ಲಿ ಇರ್ತಕ್ಕಂಥದ್ದು ಮತ್ತು ಆ, ಅವುಗಳನ್ನ ಯಾವಾಗ ನೇಮಕಾತಿ ಅಧಿಸೂಚನೆಯನ್ನ ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ವೀಕ್ಷಿಸಿ ಸ್ನೇಹಿತರೆ. ಅದೇ ರೀತಿ ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಶೇರ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ನೀಡಿ ಸ್ನೇಹಿತರೆ. ಇಲ್ಲಿ ಗಮನಿಸಬಹುದು, ಒಂದು ಟಿಪ್ಪಣಿಯನ್ನ ನೀಡಿರ್ತಕ್ಕಂಥದ್ದು ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಹತ್ತೊಂಬತ್ತರಂದು ಈ ಒಂದು ಟಿಪ್ಪಣಿ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಗಮನಿಸಿ, ಆಡಳಿತ ಇಲಾಖೆಯ ಪ್ರಸ್ತಾವನೆಯನ್ನ ಪರಿಶೀಲಿಸಲಾಯಿತು. ರಾಜ್ಯದಲ್ಲಿ ಹೊಸದಾಗಿ ಸೃಜಿಸಲಾಗಿರುವ ಐವತ್ತು ಹೊಸ ತಾಲೂಕುಗಳ ತಾಲೂಕು ಪಂಚಾಯಿತಿಗಳ ಪ್ರತಿ ತಾಲೂಕು ಪಂಚಾಯಿತಿಗೆ ಈ ಕೆಳಕಂಡ ವಿವಿಧ ವೃಂದದ ಹದಿನಾಲ್ಕು ಹುದ್ದೆಗಳಂತೆ ಐವತ್ತು ತಾಲೂಕು ಪಂಚಾಯಿತಿಗಳಿಗೆ ಒಟ್ಟು ಏಳ್ನೂರು ಹುದ್ದೆಗಳನ್ನು ಸೃಜಿಸಲು ಆರ್ಥಿಕ ಇಲಾಖೆಯು ಸಹಮತಿಸಿದೆ ಅಂತಕ್ಕಂಥದ್ದು ಸ್ನೇಹಿತರೆ. ಐವತ್ತು ಏನು ಹೊಸ ತಾಲೂಕುಗಳನ್ನ ಆ, ಸೃಷ್ಟಿ ಮಾಡಿದ್ದಾರೆ, ಆ ಒಂದು ಹೊಸ ತಾಲೂಕುಗಳಿಗೆ ತಾಲೂಕು ಪಂಚಾಯಿತಿಗಳಲ್ಲಿ ಕಾರ್ಯ ಮಾಡಲು ಏಳ್ನೂರು ಹುದ್ದೆಗಳನ್ನ ಇಲ್ಲಿ ಸೃಜಿಸಲಾಗಿರ್ತಕ್ಕಂಥದ್ದು ಮತ್ತು ಆರ್ಥಿಕ ಇಲಾಖೆ ಅದನ್ನ ಸಹಮತ ಕೂಡ ಕೊಟ್ಟಿರ್ತಕ್ಕಂಥದ್ದು. ಯಾವ ಹುದ್ದೆಗಳಿವೆ ಅಂತಕ್ಕಂಥದ್ದನ್ನು ಇಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಕಾರ್ಯನಿರ್ವಾಹಕ ಅಧಿಕಾರಿಗಳು ಇಲ್ಲಿ ಒಟ್ಟು ಐವತ್ತು ಹುದ್ದೆಗಳಿರ್ತಕ್ಕಂಥದ್ದು. ಮುಂದೆ ತಾಲೂಕು ಯೋಜನಾಧಿಕಾರಿಗಳು ಐವತ್ತು ಹುದ್ದೆಗಳು, ಸಹಾಯಕ ನಿರ್ದೇಶಕರು ನರೇಗಾ ಐವತ್ತು ಹುದ್ದೆಗಳು, ಸಹಾಯಕ ಲೆಕ್ಕಾಧಿಕಾರಿಗಳು ಐವತ್ತು ಹುದ್ದೆಗಳು, ಕಿರಿಯ ಅಭಿಯಂತರರು ಐವತ್ತು ಹುದ್ದೆಗಳು, ಪ್ರಥಮ ದರ್ಜೆ ಸಹಾಯಕರು ಐವತ್ತು ಹುದ್ದೆಗಳು, ಪ್ರಥಮ ದರ್ಜೆ ಲೆಕ್ಕ ಸಹಾಯಕರು ಐವತ್ತು ಹುದ್ದೆಗಳು, ಅದೇ ರೀತಿ ದ್ವಿತೀಯ ದರ್ಜೆ ಸಹಾಯಕರು ಒಂದು ನೂರು ಹುದ್ದೆಗಳಿರ್ತಕ್ಕಂಥದ್ದು. ಮುಂದೆ ಬೆರಳಚ್ಚುಗಾರರು ಅಂತಕ್ಕಂಥದ್ದು ಒಂದು ನೂರು ಹುದ್ದೆಗಳು, ವಾಹನ ಚಾಲಕರು ಡಿ ಗ್ರೂಪ್ ವಾಹನ ಚಾಲಕರು ಅಂತಕ್ಕಂಥದ್ದು ಐವತ್ತು, ಅದೇ ರೀತಿ ಗ್ರೂಪ್ ಡಿ ಹುದ್ದೆಗಳು ಒಂದು ನೂರು. ಹೀಗೆ ಒಟ್ಟು ಏಳ್ನೂರು ಹುದ್ದೆಗಳನ್ನ ಇಲ್ಲಿ ಹೊಸ ನು- ಹುದ್ದೆಗಳಿಗೆ ಅವರು ಅನುಮೋದನೆ ಕೊಟ್ಟಿರ್ತಕ್ಕಂಥದ್ದು ಆರ್ಥಿಕ ಇಲಾಖೆಯವರು. ಇವುಗಳನ್ನ ಯಾವಾಗ ನೇಮಕಾತಿ ಅಧಿಸೂಚನೆ ಹೊರಡಿಸಬೇಕಂತಕ್ಕಂಥದ್ದನ್ನ ಕೆಳಗಡೆ ಒಂದು ಲೈನ್ ನೀಡಿದ್ದಾರೆ ಸ್ನೇಹಿತರೆ, ಅಲ್ಲಿ ನೋಡಬಹುದು ತಾವು. ಮೇಲ್ಕಂಡ ಹುದ್ದೆಗಳ ಭರ್ತಿ ಪ್ರಕ್ರಿಯೆಯನ್ನು ಚುನಾವಣಾ ನೀತಿ ಸಂಹಿತೆ ಮುಗಿದ ನಂತರ ಪ್ರಾರಂಭಿಸತಕ್ಕದ್ದು. ಕಾರ್ಯನಿರ್ವಾಹಕ ಅಧಿಕಾರಿಯು ಮಾತ್ರ ವಾಹನ ಹೊಂದಲು ಆ, ಅರ್ಹರಾಗಿರುತ್ತಾರೆ ಅಂತಕ್ಕಂಥದ್ದು ಒಂದು ಮಾಹಿತಿಯನ್ನು ಇಲ್ಲಿ ಕೆಳಗಡೆ ಕೊಟ್ಟಿರ್ತಾರೆ. ಸೊ ಹಾಗಾದ್ರೆ ಈ ಚುನಾವಣೆ ನೀತಿ ಸಂಹಿತೆ ಮುಗಿದ ಮೇಲೆ ಈ ಏಳ್ನೂರು ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆ ಹೊರಬರತಕ್ಕಂತಹ ಲಕ್ಷಣಗಳು ಆ, ಕಂಡು ಬರ್ತಾವೆ ಸ್ನೇಹಿತರೆ. ಯಾರೆಲ್ಲ ಈಗ ಈ ಹುದ್ದೆಗಳ ಮೇಲೆ ಆ, ಬಹಳ ದಿನಗಳಿಂದ ತಾವು ವೇಟ್ ಮಾಡ್ತಾ ಇದ್ದೀರಿ, ಅವರು ಈಗಲಿಂದಲೇ ಒಂದು ಅಭ್ಯಾಸವನ್ನ ಪ್ರಾರಂಭಿಸಬಹುದಾಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಮತ್ತೊಂದು ಆ, ನೇಮಕಾತಿಯ ಅಧಿಸೂಚನೆಯನ್ನು ತೆಗೆದುಕೊಂಡು ಮುಂದಿನ ವಿಡಿಯೋನಲ್ಲಿ ನಾನು ನಮ್ಮನ್ನ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು, ಶುಭ ದಿನ.